ಶಿಕ್ಷಕರ ಮತ್ತು ಅಭಿಯಂತರ ದಿನಾಚರಣೆ ಸಮಾರಂಭ ಸರ್ಕಾರಿ ಪಾಲಿಟೆಕ್ನಿಕ್ ಗುನ್ನಾಳ ಕಾಲೇಜಿನಲ್ಲಿ 2025 ಮತ್ತು 26ನೇ ಸಾಲಿನ ಎನ್ಎಸ್ಎಸ್ ಘಟಕ, ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಸಂಘ, ಯುವ ರೆಡ್ ಕ್ರಾಸ್ ಘಟಕ, ಕ್ರೀಡಾ ಸಂಘಗಳ ಉದ್ಘಾಟನಾ ಸಮಾರಂಭ ಹಾಗೂ ಶಿಕ್ಷಕರ ಹಾಗೂ ಅಭಿಯಂತರರ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಗುನ್ನಾಳ ಗ್ರಾಮದಲ್ಲಿ ಇರುವ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಮಂಗಳವಾರದಂದು ಶಿಕ್ಷಕರ ಮತ್ತು ಅಭಿಯಂತರರ ದಿನಾಚರಣೆ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಿದರು. ಗುನ್ನಾಳ ಕಾಲೇಜ್ ಪ್ರಾಚಾರ್ಯರಾದ ವಿಜಯಕುಮಾರ್ ಎಚ್ ನಾಯಕ್ ಅವರು ಅಧ್ಯಕ್ಷತೆ ವಹಿಸಿದರೆ, ಬಳಿಕ ಶಿಕ್ಷಕರು ಹಾಗೂ ಅಭಿಯಂತರರು ದಿನಾಚರಣೆಯ ಕುರಿತು ಮಾತನಾಡಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಆಯ್ಕೆ ಶ್ರೇಣಿ ಉಪನ್ಯಾಸಕರಾದ ಮಂಜುನಾಥ ಎಂಸಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ದಾರೆ. ನಂತರ ವಿವಿಧ ಮುಖ್ಯ ಅತಿಥಿಗಳು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾತನಾಡಿ, ನಮಗೆ ಈ ಕಾರ್ಯಕ್ರಮದಿಂದ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಪ್ರೇರೇಪಣೆ ಸಿಕ್ಕಿದೆ. ಆದುದರಿಂದ ನಮ್ಮ ಕಾಲೇಜಿನ ಎಲ್ಲ ಗುರುವೃಂದಕ್ಕೆ ಅಭಿನಂದನೆಗಳು ತಿಳಿಸಿದ್ದರು. ಕಾರ್ಯಕ್ರಮದ ಪ್ರಯುಕ್ತ ಎಕ್ಸಿಬಿಷನ್ ಪ್ರದರ್ಶನ ನಡೆಯಿತು. ಆಧುನಿಕ ಟೆಕ್ನಾಲಜಿ ಬಗ್ಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಹಿತಿ ಹೇಳ್ತಾ ಇದ್ರು. ಅದನ್ನ ಎಲ್ಲ ಶಿಕ್ಷಕ ವೃಂದದವರು ವೀಕ್ಷಿಸಿ ಆಲಿಸಿದ್ದಾರೆ. ಇದರಲ್ಲಿ ವಿವಿಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ಈ ವಿಶೇಷ ಕಾರ್ಯಕ್ರಮವು ನಮಗೆ ಸಂತಸ ತಂದಿದೆ ಎಂದು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯರಾದ ವಿಜಯಕುಮಾರ್ ಎಚ್ ನಾಯಕ್, ಉಪನ್ಯಾಸರುಗಳಾದ ಮಂಜುನಾಥ್ ಎಂಸಿ, ಗವಿಸಿದ್ದಪ್ಪ ಹನುಮನಾಳ್, ಕಾಲೇಜು ವಿಭಾಗಾಧಿಕಾರಿ ಚಂದ್ರಶೇಖರ್ ಸುಂಕದ್ ಮತ್ತು ಕಚೇರಿ ಅಧೀಕ್ಷಕರಾದ ಕರಿಬಸಪ್ಪ ಎಸ್ ಹಾಗೂ ವಿವಿಧ ಉಪನ್ಯಾಸಕರು ಮತ್ತು ಕಾಲೇಜು ಸಿಬ್ಬಂದಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. Bureau report C Adi, Yelburga.
ಗುರು ಶಿಷ್ಯರು ಅಂತಂದಾಗ ಹೆಸರು ಅರ್ಜುನ ಅಂತ ಬಂದ್ರೆ ಗುರು ಹೆಸರು ಯಾವ್ದು ನೆನಪಾಗುತ್ತೆ? ದ್ರೋಣಾಚಾರ್ಯ. ಅದೇ ರೀತಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸರು. ಅದೇ ರೀತಿ ಅಲೆಕ್ಸಾಂಡರ್ the great ಅಂದ್ರೆ ಗುರುಗಳ ಹೆಸರೇನು? ಅರಿಸ್ಟಾಟಲ್. ಈ Alexander the Great and Aristotle ವ್ಯಕ್ತಿಗಳ ಅನುಬಂಧ ಹೇಗಿರಬೇಕು ಅನ್ನೋದು ಒಂದು.
ಕಾರ್ಯನಿರ್ವಹಿಸ್ತಾ ಇದ್ರು. ಅವರು ಆಕ್ಚುಲಿ ಅಭಿಯಂತರರು. ಸೊ ಒಬ್ಬ ಇಂಜಿನಿಯರ್ ಏನ್ ನೋಡ್ತಾನೆ? ಇಂಜಿನಿಯರ್ಗೆ ಮತ್ತು ಸಾಮಾನ್ಯ ಮನುಷ್ಯನಿಗೆ ವ್ಯತ್ಯಾಸ ಏನು ಅಂತಂದ್ರೆ, ಒಬ್ಬ ಸಾಮಾನ್ಯ ಮನುಷ್ಯ ಹೋಗುವಾಗ ಏನು ನೋಡಲ್ಲ, ಬಟ್ ಒಬ್ಬ ಅಭಿಯಂತರ ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾನೆ. ಶರಾವತಿ ನದಿಗೆ ತಾವೆಲ್ಲ ವಿಸಿಟ್, ಜೋಗ್ ಫಾಲ್ಸ್ಗೆಲ್ಲ ತಾವೆಲ್ಲ ಹೋಗಿರ್ತೀರಿ ಅನ್ಕೊಂತೀನಿ. ಜೋಗ್ ಫಾಲ್ಸ್ಗೆ ಹೋದಾಗೆಲ್ಲ ತಾವಲ್ಲಿ ಅನುಭವಿಸೋದೇನು ಮಾತ್ರ ನಾವು ಏನ್ ಮಾಡ್ತೀವಿ, ಅನುಭವಿಸ್ತೀವಿ. ಬಟ್ ಸರ್ ಎಂ ವಿಶ್ವೇಶ್ವರ ಅವರು ಏನ್ ಮಾಡಿದ್ರು, ಇಲ್ಲಿ ನೀರು ಹರಿತಾ ಇದೆ ಅಂದ್ರೆ ಇದನ್ನ ನಾನು ಯಾಕೆ ಯೂಸ್ ಮಾಡ್ಕೋಬಾರ್ದು, ಇಲ್ಲೊಂದು ಯಾಕೆ ಡ್ಯಾಮ್ ಕಟ್ಟಬಾರ್ದು, ಈ ರೀತಿ ಒಂದು ಅಬ್ಸರ್ವೇಷನ್ ಯಾರಲ್ಲಿ ಇರುತ್ತೆ, ಆ ಮನೋಭಾವ ಇದ್ದವ್ರು ಏನಾಗ್ತಾರೆ, ಅಭಿಯಂತರರಾಗ್ತಾರೆ. ನಾವೆಲ್ಲ ವಿದ್ಯಾರ್ಥಿಗಳನ್ನ ನೋಡ್ತೀವಿ. ಯೂಶುವಲಿ ಚಳಿ ಆದ್ರೆಲ್ಲ ಏನ್ ಮಾಡ್ತೀವಿ ನಾವು? ಏನ್ ಮಾಡ್ತಾರೆ ಚಳಿ ಆದ್ರೆ? ಮಾಡ್ತಾನೆ. ಈ ಚಳಿನ ಯಾವ ರೀತಿ ಮಾಡಬೇಕು, ಅದರಲ್ಲಿ innovation. There is a difference between invention and innovation. Invention ಅಂದ್ರೆ ಏನು?